ನೋಡಿ, ಇದು ಕಿರಕ್ಸಾಲಿ ಪಲ್ಯ ಹೆಂಗೆ ಮಾಡೋದು ಈಸಿಯಾಗಿ ಅಂತ ಹೇಳ್ಕೊಡ್ತಾ ಇದ್ದೀನಿ. ಕಿರಕ್ಸಾಲಿ ಪಲ್ಯ ಒಂದು ಕಟ್ಟು ಚೆನ್ನಾಗಿ ಬಿಡಿಸ್ಕೊಂಡು ಅದನ್ನು ನೀವು ಫುಡ್ ಪ್ರೊಸೆಸ್ನಲ್ಲಿ ಹೆಚ್ಕೊಂಡಿದ್ದೀನಿ ಸಣ್ಣದಾಗಿ. ಆಮೇಲೆ ಅದಕ್ಕೊಂದು ಕಡಲೆಬೇಳೆ ನೆನೆ ಹಾಕಿದ್ದೆ, ಈಗ ಇಟ್ಟಿದ್ದೀನಿ ಇದರಲ್ಲಿ. ಇದಕ್ಕೆ ಏನೇನು ಹಾಕ್ತೀನಿ ಅಂದರೆ ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಹಾಕ್ಬಿಟ್ಟು ಇದನ್ನು ತಾಳಿಸ್ತೀನಿ ಈಗ ನಾನು. ನೋಡಿ, ಇದರಲ್ಲಿ ಹಾಕಿದ್ದೀನಿ ಈಗ ಸಾಸಿವೆ, ಜೀರಿಗೆ ಮತ್ತು ಹಸಿಮೆಣ್ಸಿನ್ಕಾಯಿ. ಅದಕ್ಕೆ ನೋಡಿ ಅನುಗುಣವಾಗಿ ಹಾಕ್ಕೊಳ್ಳಿ. ನಾನು ಎರಡು ಬೆಳ್ಳುಳ್ಳಿ ದೊಡ್ಡ ದೊಡ್ಡ ಹೆಚ್ಚು ಹಾಕಿದ್ದೀನಿ ಸಣ್ಣದಾಗಿ ಮಾಡಿ. ಈಗ ಇದಕ್ಕೆ ಇದು ಸ್ವಲ್ಪ ಬೆಳ್ಳುಳ್ಳಿ ಕೆಂಪಗಾಗಬೇಕು. ಆವಾಗ ನಾನು ಪಲ್ಯ ಏನು ಮಾಡಿಟ್ಟಿದ್ದೀನಲ್ಲ ಅದನ್ನು ಹಾಕ್ತಾಯಿದ್ದೀನಿ. ನೋಡಿ, ಪಲ್ಯ ಆಯ್ತು. ಈಗ ನೀರು ಹಾಕಬಾರ್ದು, ಎಳೆದಿತ್ತಂದ್ರೆ ನೀರು ಹಾಕಬಾರ್ದು. ಭಾಳ ಒಂದು ಸ್ವಲ್ಪ ಕಸ ಕಸ ಅಂತಿತ್ತಂದ್ರೆ ಸ್ವಲ್ಪ ಒಂದೇ ಒಂದು 2 ಸ್ಪೂನಷ್ಟು ನೀರು ಹಾಕಿ ಇವನ್ನ ಎಣ್ಣೆಗೆ ತಾಳಬೇಕಿದು. ಇದು ಚೆನ್ನಾಗಿ ಆಗ್ತದೆ. ಇದು ಕಿರಕ್ಸಾಲಿ ಹೆಲ್ತ್ಗೆ ತುಂಬ ಒಳ್ಳೆಯದು. ರೊಟ್ಟಿ ಜೊತೆ, ಭಾಕ್ರಿ ಜೊತೆ, ಚಪಾತಿ ಜೊತೆ ಇದು ತುಂಬ ಚೆನ್ನಾಗಿ ಆಗ್ತದೆ. ಈ ರೀತಿ ನೀವು ಈಸಿಯಾಗಿ ಒಮ್ಮೆ ಕಿರಕ್ಸಾಲಿ ಪಲ್ಯ ಮಾಡಿ ನೋಡ್ಕೊರಿ. ಚಲೋ ಅನಿಸಿ ನನಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you very much for watching my channel. Thank you.